ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಫಿಶ್ Fry ಮಾಡಿ ತೋರಿಸ್ತೀನಿ ನೋಡಿ. ನಾನಿವತ್ತು ಒಂದೆರಡು ಕೆ ಜಿ ಫಿಶ್ ತರಿಸಿದ್ದೀನಿ. ಅದರಲ್ಲಿ ಅರ್ಧ ಫ್ರೈ ಅರ್ಧ ಸಾರು ಮಾಡ್ತೀನಿ. ಆದರೆ ಇವತ್ತು ನಿಮಗೆ ಫಿಶ್ Fry ಮಾಡಿ ತೋರಿಸ್ತೀನಿ. ಇದಕ್ಕೆ ನಾನು ಅರಿಶಿನ ಪುಡಿ ಉಪ್ಪು ಹಾಕಿ ನೆನೆ ಇಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ನೆನೆ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಬರಲ್ಲ. ಇವಾಗ ಇದನ್ನು ಹೇಗೆ ಕಲಸಿಡೋದಂತ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರದೊಂದು ದೊಡ್ಡದಾಗಿರೋದು ಅಗಲಾಗಿರೋದು ಪಾತ್ರೆ ತೊಗೊಳ್ಳಿ. ಅದಕ್ಕೆ ನಾನಿವಾಗ ನೋಡಿ ಅಚ್ಚ ಖಾರದ ಪುಡಿ ಒಂದೆರಡು ಸ್ಪೂನು, ಎರಡರಿಂದ ಒಂದು ಮೂರು ಸ್ಪೂನ್ ಖಾರ ಖಾರವಾಗಿರಲಿ ಅಂತ, ಒಂದು ಸ್ಪೂನು ಉಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದಕ್ಕೇನಂದ್ರೆ ಹುಣಸೆಹಣ್ಣು ನಾನು ಮಸ್ ಫಸ್ಟೇ ಕಲಸಿಟ್ಕೊಂಡಿದ್ದೆ. ಹುಣಸೆಹಣ್ಣು ಹುಳಿ ಹಾಕೋಬೇಕು. ಹುಣಸೆಹಣ್ಣು ಹುಳಿ ಹಾಕಿ ಎಷ್ಟು ಹಾಕ್ಕೊತೀರ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಹಿಂಗೆ ಹಾಕೊಂಬಿಟ್ಟು ಸ್ವಲ್ಪ ಈ ಥರ ಎಲ್ಲ ಕಲಿಸ್ಕೋಬೇಕು. ಯಾಕಂದ್ರೆ ನೀವು ಪೌಡ್ರು ಕಬಾಬ್ದು, ಫಿಶ್ Fry ಕಬಾಬ್ದು ಅವೇನು ಹಾಕಬೇಡಿ, ನ್ಯಾಚುರಲಾಗಿ ಮಾಡಿ ನೋಡಿ ನೀವು. ಇವಾಗ ಇದು ಕಲಸಿರೋದಾಯಿತು. ಒಂದು ಮೊಟ್ಟೆ ಹಾಕಬೇಕು. ಮೊಟ್ಟೆ ಹಾಕಿದ್ರೇ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳೋದು. ಮೊಟ್ಟೆ ಇಲ್ಲ ಅಂದರೂ ಕಾರ್ನ್ಫ್ಲೋರ್ ಹಾಕ್ಕೊಂಡು ಮಾಡ್ಕೊಳ್ಳಿ. ಮೊಟ್ಟೆ ಇಷ್ಟ ಇಲ್ಲಾರ್ದವರು ಕ ಕಾರ್ನ್ಫ್ಲೋರ್ ಇಲ್ಲ ಅಂದ್ರೂ ಇದೇ ಥರ ಮೊಟ್ಟೆ ಹಾಕಿ ಮಾಡಬೇಕು. ಯಾಕಂದ್ರೆ ಹಾಗೆ ಮಾಡಿದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಅಂಟ್ಕೊಳ್ಳಲ್ಲ. ಇದು ಚೆನ್ನಾಗಿ ಅಂಟ್ಕೋಬೇಕಂದ್ರೆ ಈ ಥರ ಮಸಾಲ ನೀವು ಹಾಕಲೇಬೇಕು. ಮೊಟ್ಟೆ ಹಾಕ್ಕೊಳ್ಳಿ. ಮೊಟ್ಟೆ ಇಲ್ಲ ಅಂದರೆ ಕಾರ್ನ್ಫ್ಲೋರ್ ಪೌಡ್ರ್ ಹಾಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ನೋಡಿ, ಇವಾಗ ರೆಡಿಯಾಗಿದೆ. ಇವಾಗ ನಾನು ಫಿಶ್ ಇತ್ತಲ್ವ, ಫಿಶ್ ತೊಳೆದಿಟ್ಕೊಂಡಿದ್ದೆ ನಾನು. ಅರಿಶಿನ ಪುಡಿ ಉಪ್ಪು ಹಾಕಿ ಒನ್ ಅವರು ನೆನೆಯೋಕೆ ಇಟ್ಕೋಬೇಕು. ಅದಾದ ನಂತರನೇ ಈ ಥರ ನೀವು ಫ್ರೈಗೆ ಹಾಕೋಬೇಕು. ನೋಡಿ, ಈ ಥರ ಹಚ್ಚಿ ನೀವು ಅರ್ಜೆಂಟ್ ಮಾಡಬೇಕಂದ್ರೆ ನೀವು ಫ್ರಿಜ್ಜಲ್ಲಿ ಇಟ್ಕೋಬೇಕು. ನೋಡಿ, ಈ ಥರ ಎಲ್ಲ ಮಸಾಲೆ ಎಲ್ಲ ಹಾಕಿ ಒನ್ ಅವರು ಹಾಗೆ ಇಡಬೇಕು. ಅರ್ಜೆಂಟ್ ಇದ್ದರೆ ಗೆ ಫ್ರೀಜರಲ್ಲಿಟ್ಟು ನೀವು ಮಾಡ್ಕೋಬೋದು. ನಾನು ಒನ್ ಅವರು ಮುಚ್ಚಿಟ್ಟು ಫ್ರೈ ಮಾಡೋದು ಹೇಗಂತ ತೋರಿಸ್ತೀನಿ. ನೋಡಿ, ಒನ್ ಅವರು ನಾನು ನೆನೆ ಇಟ್ಟಿದ್ದೆ. ಇದನ್ನು ಹೇಗೆ ನೆಂದಿದೆ ಅಂತ ನೋಡ್ಕೊಳ್ಳಿ. ಬೇಕಂದ್ರೆ ನೀವು ಸಣ್ಣ ರವೆಯಲ್ಲಿ ಎಜ್ಜಿಬಿಟ್ಟು ಫ್ರೈ ಮಾಡ್ಕೋಬೋದು, ಹಾಗೇನು ಮಾಡ್ಕೋಬೋದು. ನಾನು ರವೆ ಗಿವೆ ಹಚ್ಚಲ್ಲ, ನಾನು ಇದೇ ಥರ ಹೇಗೆ ಮಾಡಿಟ್ಟಿದ್ನಲ್ಲ ಇದನ್ನೇ ನಾನು ಫ್ರೈ ಮಾಡಿ ತೋರಿಸ್ತೀನಿ ಬನ್ನಿ. ಇವಾಗ ಒಂದು ಹಂಚಿಟ್ಕೋತಾ ಇದ್ದೀನಿ ನೋಡಿ. ನೋಡಿ, ಹಂಚಿಟ್ಕೊಂಡಿದ್ದೀನಿ. ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆಲಿ ಕರಿಯೋದೇನು ಬೇಡ ಇವಾಗ, ಯಾಕಂದರೆ ಎಣ್ಣೆಲಿ ತಿಂದರೆ ತುಂಬ ಕಾಯಿಲೆಗಳೆಲ್ಲ ಬರ್ತಾವೆ. ಸುಮ್ಮನೆ ನೀವು ಸಮ್ ಸಿಂಪಲಾಗಿ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಇವಾಗ ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನಾನು. ಇವಾಗ ಎಣ್ಣೆ ಕಾದಿದೆ. ಇವಾಗ ನಾನು ಆವಾಗಲೇ ತೋರಿಸಿದ್ನಲ್ಲ ಫಿಶ್ಶು, ಈ ಥರ ಒಂದೊಂದಾಗೆ ಇಟ್ಕೋಬೇಕು.
ನೋಡಿ, ಏನು ನೀವು ನ್ಯಾಚುರಲಾಗಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದ್ರ ಬಗ್ಗೆ ಡೌಟೇ ಬೇಡ. ಇದೇ ಥರ ಮಾಡ್ಕೊಂಡು ನೋಡಿ ನೀವು. ನಿಮ್ಗೆ ಇಷ್ಟ ಈ ಥರ ಇಲ್ಲ ಅಂದರೆ ನೀವು ಸಣ್ಣ ರವೆಯಲ್ಲಿ ಎಜ್ಬಿಟ್ಟು ಹಾಕೋಬೋದು. ಇವಾಗ ಒಂದೆರಡು ನಿಮಿಷ ಇದೇ ಥರ ಬಿಡೋಣ. ಒಂದೆರಡು ಸ್ಪೂನ್ ಮೇಲೆ ಈ ಥರ ಎಣ್ಣೆ ಹಾಕ್ಬಿಟ್ಟು ಒಂದೆರಡು ನಿಮಿಷ ಮುಚ್ಚೋಣ ಇದನ್ನು. ನೋಡಿ, ಈ ಥರ ಒಂದೆರಡು ನಿಮಿಷ ಮುಚ್ಚಿಬಿಡೋಣ. ಇವಾಗ ನೋಡಿ, ತೆಗೆದು ಒಂದೆರಡು ಮೂರು ನಿಮಿಷ ಆಗಿದೆ. ತೆಗೆದ್ಬಿಟ್ಟು ತೋರಿಸ್ತೀನಿ. ಒಂದೊಂದಾಗೆ ಈ ಥರ ನಾವು ತಿರುವಿ ಹಾಕ್ಕೋಬೇಕು. ಜಾಸ್ತಿ ತಿರುಗಾಡಕ್ಕೆ ಹೋಗ್ಬಾರ್ದು. ನೋಡಿ ನೋಡಿ ಹೇಗಾಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೇ ಥರ ನಾವು ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಇವಾಗ ನಾವು ಈ ಥರ ತಿರುವಿ ಹಾಕಿದಾಗೆ ಸ್ವಲ್ಪ ಎಣ್ಣೆ ಬಿಡಬೇಕು, ಯಾಕಂದರೆ ಘಾಟ್ ಬರೋ ಚಾನ್ಸ್ ಇರುತ್ತೆ, ಅದಕ್ಕೆ ಆ ಥರ ಆಗಬಾರ್ದು. ಸ್ವಲ್ಪ ಈ ಥರ ಎಣ್ಣೆ ಹಾಕೋಬೇಕು. ನೀವು ಬೇಕಾದ್ರೆ ಈ ಥರ ನಾವು ಮಾಡೋಕೆ ಲೇಟ್ ಆಗುತ್ತೆ, ನಾವು ಮಾಡೋಕ್ಕಾಗಲ್ಲ ಅಂದರೆ ಎಣ್ಣೆಯಲ್ಲಿನೂ ನೀವು ಜಾಸ್ತಿ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡು ತಿನ್ಬೋದು. ನೋಡಿ, ಇವಾಗ ರೆಡಿಯಾಗಿದೆ. ಇವಾಗ ನಾನು ಸರ್ವಿಂಗ್ ಬಾಲಿಗೆ ಹಾಕಿ ತೋರಿಸ್ತೀನಿ ನೋಡಿ ಹೇಗಾಗಿದೆ ಅಂತ. ಇದೊಂದು ಸತಿ ಈ ಥರ ಡ್ರೈ ಫಿಶ್ ಮಾಡ್ಕೊಂಡು ತಿಂದು ನೋಡಿ, ಸೂಪರಾಗಿರುತ್ತೆ. ಜಾಸ್ತಿ ಎಣ್ಣೆ ತಗೊಳ್ಳಲ್ಲ. ನೋಡಿ, ನಾನು ಫಿಶ್ ಫ್ರೈ ಮಾಡೋದು ರೆಡಿಯಾಗಿದೆ. ನಿಮಗೆ ಈ ಫಿಶ್ ಫ್ರೈ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.